ಹೆಣ್ಮಕ್ಳು ನಾವು ಸ್ಟ್ರಾಂಗ್ ಆಗ್ಬೇಕಂದ್ರೆ ನಾಲ್ಕೈದು ಸೂತ್ರಗಳನ್ನ ಅಳವಡಿಸ್ಕೊಳ್ಳೇಬೇಕು. ಅವ್ ಯಾವ್ಯಾವು ಅಂತ ಹೇಳ್ತೀನಿ, ಬನ್ನಿ ಇವತ್ತಿನ ರುಟೀನ್ ತೋರಿಸ್ತೀನಿ. ನಮಸ್ಕಾರ, ಎಲ್ಲಾರು ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಸೋಮವಾರ. ನಾನು ಕೂಡ ಸಿಂಪಲ್ ಆಗಿ ಅಮ್ಮನವರ ಪೂಜೆನ ಮಾಡ್ತಾ ಇದ್ದೀನಿ. ಅಂದ್ರೆ ನವರಾತ್ರಿನ ಮಾಡ್ತಾ ಇದ್ದೀನಿ. ಎಲ್ಲಾ ಕಡೆ ನವರಾತ್ರಿ ಹಬ್ಬದ ಜೋರು, ಎಲ್ಲಾ ದೇವಸ್ಥಾನಗಳು ಅಲಂಕಾರಗಳು ನೋಡೋದಕ್ಕೆ ಎರಡು ಕಣ್ಣು ತುಂಬಿ ಬರುತ್ತೆ ಅಂತ ಹೇಳ್ಬೋದು. ಇವಾಗ ಪಲಾವ್ ಮಾಡಿದ್ದೆ. ಅದಾದ್ಮೇಲೆ ಎಲ್ಲಾನು ಕೂಡ ಕಿಚನ್ ಅಲ್ಲಿ ಸ್ವಲ್ಪ ಉಪ್ಪೆಲ್ಲ ಸ್ವಲ್ಪ ನೀರಾದಂಗಾಗಿತ್ತು, ಹಂಗಾಗಿ ರಾತ್ರಿನೇ ಅದನ್ನ ತೊಳೆದಿಟ್ಟಿದ್ದೆ. ಇವಾಗ ಫಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಿಲ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಅಕ್ಕಿ ತಂದಿದ್ದೆ ನಿನ್ನೆ, ಅದನ್ನು ಕೂಡ ಫಿಲ್ ಮಾಡ್ಕೋತಾ ಇದ್ದೀನಿ. ಈ ಸಲಂತಿ ಸ್ವಲ್ಪ ದೂರ ಹೋಗೋದು ತಪ್ತು ಅಂತ ಹೇಳ್ಬೋದು, ಮನೆ ಹತ್ರನೇ ಸಿಕ್ತು ಅಕ್ಕಿ. ಆವಾಗ ಏನಾದ್ರೂ ಸ್ವಲ್ಪ ಉಳಿದ್ರೆ ಈ ತರ ಇದ್ ಮಾಡಿ ನೋಡಿ ಎಷ್ಟು ನೀಟಾಗಿ ಪ್ಯಾಕ್ ಆಗುತ್ತೆ ಅಂದ್ರೆ ಒಂಚೂರು ಬೀಳಲ್ಲ, ಏನೂ ಇಲ್ಲ. ಹಂಗಾಗಿ ಇದು ತುಂಬಾನೇ ಯೂಸ್ ಆಗುತ್ತೆ. ನಿಮ್ಗೆ ಆನ್ಲೈನಲ್ಲೂ ಸಿಗುತ್ತೆ ಈ ತರ. ಬಟ್ಟೆ ಕ್ಲಿಪ್ ಇರುತ್ತಲ್ಲ, ಸೇಮ್ ಅದೇ ತರಾನೇ ಇರುತ್ತೆ. ಅದನ್ನ ಬೇಕಾದ್ರೆ ಯೂಸ್ ಮಾಡ್ಬೋದು, ಇಲ್ಲ ಡಿ ಮಾರ್ಟಲ್ಲಿ ಸಿಗುತ್ತೆ. ನಾನು ಡಿ ಮಾರ್ಟಲ್ಲಿ ತಗೊಂಡಿದ್ದೆ ಅಂತ ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಅದ್ರಲ್ಲಿ ನಾವೇನಾದ್ರೂ ಉಳಿದ್ರೆ ಈ ಕಾಫಿ ಪೌಡರ್ ಎಲ್ಲ ಹಂಗೆ ಬಿಟ್ಬಿಟ್ರೆ ಏನಾಗುತ್ತೆ, ಸ್ಮೆಲ್ ಎಲ್ಲ ಹೊರ್ಟೋಗುತ್ತಲ್ವಾ. ಇದಕ್ಕೆ ಈ ತರ ಟೈಟ್ ಆಗಿ ನಾವು ಇದ್ ಮಾಡಿ ಆ ತರ ಕ್ಲಿಪ್ನ ಹಾಕಿಟ್ರೆ ತುಂಬಾ ದಿನ ಬರುತ್ತೆ. ಇವಾಗ ಈ ಬಾಕ್ಸ್ನು ಕೂಡ ತೊಳೆದು ಇಟ್ಕೊಂಡಿದ್ದೆ, ಅಕ್ಕಿ ಹಾಕಿಡೋಣ ಅಂತ ಅನ್ಬಿಟ್ಟು. ಯಾವ ಕವರಲ್ಲಿ ಕೊಟ್ಟಿದ್ದಾನೆ ನೋಡಿ ಪಾಪ ನಿನ್ನೆ ಚಿಕ್ಕ ಹುಡುಗ ಇದ್ದಿದ್ದು ಅಂಗಡಿಲಿ, ಹಂಗಾಗಿ ಅವ್ನ್ ಕವರ್ ಸಿಗ್ಲಿಲ್ಲ, ಯಾವ್ದಿದೆಯೋ ಅದಕ್ಕೆ ಹಾಕೊಡಪ್ಪ ಅಂದೆ, ಹಂಗಾಗಿ ಹಾಕೊಟ್ಟ. ಅಕ್ಕಿ ಚೆನ್ನಾಗಿರುತ್ತೆ ಇದು, ಹಂಗಾಗಿ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಮಾಡ್ತೀನಿ. ಬರೀ ಅನ್ನ ಯಾವಾಗೆಲ್ಲ ಮಾಡ್ತೀನಿ ಅವಾಗ ಈ ಅಕ್ಕಿನ ಬಳಸ್ಕೋತೀನಿ. ಇನ್ ನಾರ್ಮಲ್ ಅಂತಂದ್ರೆ ಎಲ್ಲ ಸೋನಾ ಮಸೂರಿ ಬರುತ್ತಲ್ಲ ಅದನ್ನ ಬಳಸ್ಕೋತೀನಿ. ಇದಾದ ನಂತರ ಇವಾಗ ಕಿಚನ್ನ ಕ್ಲೀನ್ ಮಾಡ್ಕೋಬೇಕು. ಒಂದ್ ಕಡೆಯಿಂದ ಯಾವ್ದಾವ್ದು ಇದಾಗಿತ್ತು ನೋಡಿ, ಖಾಲಿಯಾಗಿತ್ತು, ಅದನ್ನೆಲ್ಲ ಕೂಡ ಫಿಲ್ ಮಾಡ್ಕೊಂಡು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಮಾಡ್ಕೋಬೇಕು. ಪಲಾವ್ ಮಾಡಿ ಎಷ್ಟೊತ್ತಾಯ್ತು ಅಂತಂದ್ರೆ ಎಲ್ಲಾರು ತಿಂದಿದ್ದಾಯ್ತು, ಅಜ್ಜಿಗೂ ಕೊಟ್ಟಿದ್ದಾಯ್ತು. ಇನ್ನು ಧ್ರುವ ಒಬ್ನೇನೆ ಎಕ್ಸರ್ಸೈಸ್ ಮಾಡ್ತಾ ಇದ್ದಾನೆ ಮೇಲ್ಗಡೆ. ಬಿಸಿ ತಿನ್ಬಾರೋ ಅಂದ್ರೆ ಆಮೇಲೆ ತಿಂತೀನಿ ಈಮೇಲೆ ತಿಂತೀನಿ ಅಂತ ಇದ್ದಾನೆ. ಕಾಳು ತರಕಾರಿ ಎಲ್ಲಾನು ಕೂಡ ಹಾಕಿ ಮಾಡಿದ್ದೆ, ಹಂಗಾಗಿ ತಗೊಂಡೋಗಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ತಗೊಂಡೋಗಿ ಇಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಪಲಾವು. ಅದ್ರಲ್ಲಿ ಸ್ವಲ್ಪ ಪುದೀನ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ಮನೇಲಿ ಇಷ್ಟ ಆಗುತ್ತೆ, ಹಂಗಾಗಿ ಈ ತರಾನೇ ಮಾಡ್ಕೊಂಡಿದ್ದೆ. ಅದ್ರಲ್ಲಿ ಕಾಳನ್ನು ಸ್ವಲ್ಪ ಎತ್ತಿಟ್ಕೊಂಡು ಗೊಜ್ಜನ್ನ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಅದ್ರ ಜೊತೆ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಬೆಲ್ಲ ಅದನ್ನು ಕೂಡ ಇದನ್ನ ಫಿಲ್ ಮಾಡಲ್ಲ, ಯಾಕೆಂದ್ರೆ ಒಂದೇ ಸಲ ಯೂಸ್ ಅಂಡ್ ಥ್ರೋ ಇದು ಬಾಕ್ಸು. ಹಂಗಾಗಿ ಅದನ್ನ ಏನ್ ಮಾಡ್ತೀನಿ, ರಂಗೋಲಿ ಪುಡಿ ಹಾಕೋದಕ್ಕೆ ಚೆನ್ನಾಗಿದೆಯಲ್ಲ ತೊಳ್ದಿಡೋಣ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಉಳ್ದಂತ ಇದನ್ನ ಹಾಕೊಳ್ತಾ ಇದ್ದೀನಿ. ಇವಾಗ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿದಾಯ್ತು. ಇವಾಗ ಮೇಲ್ಗಡೆ ಸ್ವಲ್ಪ ಬಟ್ಟೆ ಇತ್ತು, ಅದನ್ನೆಲ್ಲ ಮಡ್ಚಿಟ್ಬಿಟ್ಟು ಕಸ ಗುಡ್ಸ್ಕೊಂಡ್ ಬರ್ತಾ ಇದ್ದೀನಿ. ನೆಕ್ಸ್ಟ್ ಒರೆಸ್ಬಿಟ್ರೆ ಈ ಕೆಲಸ ಆಯ್ತು. ಮೊರ ತಗೊಂಡೋಗಿರ್ಲಿಲ್ಲ, ಮತ್ತೆ ಯಾರಪ್ಪ ಕೆಳಗಡೆ ಹೋಗೋರು ಅಂತ ಅಂದ್ಬಿಟ್ಟು ಹಂಗೆ ಕೈಯಲ್ಲಿ ಪೇಪರ್ಗಳೆಲ್ಲ ಇತ್ತಲ್ವಾ ಅದೆಲ್ಲನೂ ಕೂಡ ಕೈಲಿ ಹಿಡ್ಕೊಂಡು ಗುಡ್ಸ್ಕೊಂಡು ಬರ್ತಾ ಇದ್ದೀನಿ. ನಾವ್ ಹೆಣ್ಮಕ್ಳು ಸ್ಟ್ರಾಂಗ್ ಆಗ್ಬೇಕು. ಫಸ್ಟ್ ಏನ್ ಗೊತ್ತಾ, ಸ್ಟ್ರಾಂಗ್ ಆಗ್ಬೇಕು. ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಭಯ ಪಡೋದು. ಮುಂಚೆನೂ ಅಷ್ಟೇ, ನನಗೂ ಅಷ್ಟೇ ತುಂಬಾನೇ ಭಯ ಆಗೋದು ಎಲ್ಲ ವಿಷಯಕ್ಕೂ. ಆದ್ರೆ ನಮ್ಮ ಅನುಭವನೇ ನಮ್ಗೆಲ್ಲಾನು ಕಲ್ಸುತ್ತೆ ಅಲ್ವಾ. ಯಾವ್ದಕ್ಕೆ ಭಯ ಪಡ್ಬೇಕು ಅದಕ್ಕೆ ಭಯ, ತಪ್ಪು ಮಾಡಿದ್ರೆ ಮಾತ್ರ ಭಯ ಪಡ್ಬೇಕು. ತಪ್ಪು ಮಾಡದೇ ಇದ್ರೂನು ಚಿಕ್ಕ ಪುಟ್ಟದ ವಿಷಯಕ್ಕೆಲ್ಲ ಭಯ ಭಯ ಪಟ್ಕೊಂಡು ಹೋದ್ರೆ ಅದೊಂಥರ ಭೂತ ತರ ನಮ್ಮ ಒಳಗಡೆನೆ ಕುತ್ಕೊಂಡ್ಬಿಡುತ್ತೆ ಅಂತ ಹೇಳ್ಬೋದು. ಅದು ನಮ್ಮನ್ನ ಮುಂದೆ ಹೋಗಕ್ಕೆ ಬಿಡಲ್ಲ. ಇನ್ನು ಚಿಕ್ಕ ಪುಟ್ಟದ ವಿಷಯಕ್ಕೆಲ್ಲ ಅಳೋದು, ಮತ್ತೆ ಅದು ಮ್ಯಾಟ್ರೇ ಅಲ್ಲ, ನಿಮ್ ಬಗ್ಗೆ ಮಾತಾಡ್ತಾರೆ ಅವ್ರಂದ್ರು ಇವ್ರಂದ್ರು ಅಂತ ಚಿಕ್ಕದಕ್ಕೆಲ್ಲ ನೀವು ಆ ದಿನ ಪೂರ್ತಿ ವೇಸ್ಟ್ ಮಾಡೋದನ್ನ ಬಿಟ್ಬಿಡಿ. ಯಾಕೆಂದ್ರೆ ನಿಮ್ಗೋಸ್ಕರ ನೀವು ಬದುಕಿ, ನಿಮ್ ಮನೆಯವ್ರಿಗೋಸ್ಕರ ಬದುಕಿ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಮುಂಚೆನೂ ಅಷ್ಟೇ, ಯಾರಾದ್ರೂ ಏನೋ ಯಾಕಂದ್ರು ಏನಂದ್ರು ಅಂತ ಅದೇ ತಲೆಯಲ್ಲಿ ಕೊರಿತಾ ಇರೋದು. ಇವಾಗ ಅವರು ಪರಿಸ್ಥಿತಿಗೆ ಅವ್ರು ಹೇಳ್ಕೊಂಡಿರ್ತಾರೆ ಅಷ್ಟೇನೆ, ಆದ್ರೂ ನಮ್ಮ ಪರಿಸ್ಥಿತಿನ ಅವ್ರು ಸರಿ ಮಾಡಕ್ ಬರಲ್ಲ ಅಲ್ವಾ. ಹಂಗಾಗಿ ನಮ್ಮ ಒಂದು ನಿರ್ಧಾರ ಏನಿರುತ್ತೆ ನಾವ್ ಅದ್ರ ಮೇಲೆ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕಾಗತ್ತೆ. ಇನ್ನು ನಾವು ಗೃಹಿಣಿ ಆದ ಮಾತ್ರಕ್ಕೆ ಪ್ರತಿದಿನನೂ ಬರೀ ಮನೆ ಕೆಲಸ ಮಾಡು ಅಥವಾ ಮಕ್ಕಳು ನೋಡ್ಕೋ, ಅಡ್ಗೆ ಮಾಡು, ಇಷ್ಟೇ ಪ್ರಪಂಚ ಆಗಿರಲ್ಲ. ಅದರಿಂದ ಆಚೆಗೂನು ಒಂದು ಲೈಫ್ ಅಂತ ಇರುತ್ತೆ. ಅದೇನಪ್ಪಾ ಅಂತಂದ್ರೆ ಪ್ರತಿದಿನ ನಾವ್ ಏನಾದ್ರೂ ಒಂದು ಕಲಿಯೋದಕ್ಕೆ ಮುಂದೆ ಕಲಿಯೋದು ಮಾತ್ರ ಅಂತಲ್ಲ, ಏನೋ ಒಂದು ತಿಳ್ಕೊಬೇಕು. ಪ್ರತಿದಿನ ನಾವು ಏನೋ ಒಂದು ಹೊಸದನ್ನ ತಿಳ್ಕೊಬೇಕು, ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೋಬೇಕು. ಹಂಗಂತ ಅನ್ಬಿಟ್ಟು ಎಷ್ಟೋ ಜನ ಪರಿಸ್ಥಿತಿಗೆ ಒತ್ತಡಕ್ಕೆ ಗೃಹಿಣಿ ಆಗಿರ್ತಾರೆ, ಅಥವಾ ತುಂಬಾ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಮುಂಚೆ ಎಲ್ಲ ದೊಡ್ಡ ದೊಡ್ಡ ಕೆಲಸದಲ್ಲಿ ಕೂಡ ಇರ್ತಾರೆ. ಕೆಲವೊಂದ್ಸಲಿ ಏನಾಗುತ್ತೆ, ಮಕ್ಕಳ ಜವಾಬ್ದಾರಿ ಬಂದ್ಮೇಲೆ, ಮದ್ವೆ ಆದ್ಮೇಲೆ ಕೆಲವೊಂದ್ ಜವಾಬ್ದಾರಿಗಳು ಬರುತ್ತೆ. ಅದಕ್ಕೋಸ್ಕರ ಎಷ್ಟೋ ಜನ ಕೆಲಸ ಬಿಟ್ಟಿರೋದು ನಾನು ನೋಡಿದೀನಿ. ಹಂಗಂತಂದ್ ಮಾತ್ರಕ್ಕೆ ಬರೇ ಮನೆ ಕೆಲಸ ಮಾಡು, ಮಕ್ಕಳು ನೋಡ್ಕೋ ಇಷ್ಟೇ ಆಗಿರಲ್ಲ ಅಲ್ವಾ. ಹಂಗಾಗಿ ನಾವು ಅಷ್ಟೇನೆ ಕೆಲವೊಂದನ್ನ ಪ್ರತಿದಿನ ಒಂದು ಹೊಸದನ್ನ ಏನೋ ಒಂದು ಕಲಿಬೇಕು ಅನ್ನೋ ಆಸಕ್ತಿನ ನಮ್ಮಲ್ಲಿ ನಾವು ಬೆಳೆಸ್ಕೊಂಡಾಗ ನಮ್ಗೊಂಥರ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂತಂದ್ರೆ ಒಂದಷ್ಟು ವರ್ಷ ಆದ್ಮೇಲೆ, ನಾನಿದು ಒಂದು 10 ವರ್ಷದ ಹಿಂದೆ ನನಗೆ ಈ ತರ ಬಂದಿದ್ದು ಯೋಚನೆ, ಇನ್ನೊಂದು 10 ವರ್ಷ 15 ವರ್ಷ ಆದ್ಮೇಲೆ ಹಿಂದೆ ತಿರುಗಿ ನೋಡಿದಾಗ ಅಯ್ಯೋ ಬರೀ ಅಡ್ಗೆ ಮನೇಲೆ ಜೀವನ ಕಳೆದ್ಬಿಟ್ನಾ ಅಂತ ನಾವ್ ಯಾವತ್ತೂ ರಿಗ್ರೆಟ್ ಮಾಡಬಾರ್ದು. ಹಂಗಾಗಿ ಪ್ರತಿದಿನ ನಮ್ಗೇನೋ ಚಿಕ್ಕದೋ ದೊಡ್ಡದೋ ಗೊತ್ತಿಲ್ಲ, ಏನೋ ಒಂದು ತಿಳ್ಕೊಳ್ಳೋ ಪ್ರಯತ್ನ ಅಂತೂ ಮಾಡ್ಲೇಬೇಕು. ನೀವು ನಿಮ್ಗೆ ಇಷ್ಟವಾಗಿದ್ ಏನ್ ಬೇಕಾದ್ರೂ ನೀವು ಮಾಡ್ಬೋದು. ಅಟ್ಲೀಸ್ಟ್ ಒಂದ್ ರಂಗೋಲಿನ ಕಲ್ತ್ಕೊಳ್ಳಿ, ಎಷ್ಟು ಖುಷಿ ಆಗತ್ತಲ್ವಾ ನಮ್ಗೆ ಇಷ್ಟು ಬ್ಯುಸಿ ಲೈಫಲ್ಲಿ. ಹಂಗಾಗಿ ಏನೋ ಒಂದನ್ನ ಕಲಿಯೋದನ್ನ ನಾನಂತೂ ಮಿಸ್ ಮಾಡ್ಕೊಳ್ಳಲ್ಲ. ನನ್ಗೆ ತುಂಬಾನೇ ಇಷ್ಟ ಏನಾದ್ರೂ ಕಲಿತಾ ಇರ್ಬೇಕು, ಹೊಸದನ್ನ ತಿಳ್ಕೊತಾ ಇರ್ಬೇಕು ಅಂತ. ಅಟ್ಲೀಸ್ಟ್ ಒಂದು ಬುಕ್ಸ್, ಒಂದ್ ಪೇಜ್ ಬುಕ್ಸ್ನಾದ್ರೂ ಓದೋದನ್ನ ನಾನ್ ಮರೆಯಲ್ಲ ಯಾವತ್ತೂ. ಏನಾದ್ರೂ ಒಂದನ್ನ ಪ್ರತಿದಿನ ಕಲಿಬೇಕು, ಅದು ಮುಂದೆ ಸಾಕ್ತಾನೆ ಇರ್ಬೇಕು. ಯಾಕೆಂದ್ರೆ ಇನ್ನು ಆದಷ್ಟು ನೆಗೆಟಿವ್ ಪೀಪಲ್ಸ್ ಇಂದ ನೀವು ದೂರನೇ ಇರೋದು ಒಳ್ಳೇದು. ಮೆಂಟಲಿ ಮಾತ್ರ ಅಲ್ಲ ಸ್ಟ್ರಾಂಗ್ ಇರೋದು, ನಾವು ಫಿಸಿಕಲಿ ಕೂಡ ಸ್ಟ್ರಾಂಗ್ ಆಗೇ ಇರ್ಬೇಕಾಗತ್ತೆ. ಹೆಲ್ತ್ನ ಒಂದಿನ ಎರಡು ದಿನ ಒಂದ್ ವಾರ ನೋವು ಅದು ಇದು ಕಾಯಿಲೆ ಅಂತ ಹೇಳ್ಕೊಬೋದು. ಒಂದ್ ವಾರ ಆದ ನಂತರ ಯಾರು ಕೂಡ ಇಂಟ್ರೆಸ್ಟ್ನ ತೋರ್ಸಲ್ಲ. ಯಾಕೆಂದ್ರೆ ನಮ್ಮ ಆರೋಗ್ಯ ನಮ್ ಕೈಲೇ ಇರುತ್ತೆ. ಹಂಗಾಗಿ ನಾವು ಆರೋಗ್ಯ ಕಡೆ ಗಮನನ ಕೊಡ್ಬೇಕಾಗತ್ತೆ. ನಮ್ಮ ದೇಹಕ್ಕೆ ಏನ್ ಬೇಕು ಏನ್ ಬೇಡ ಅನ್ನೋದು ನಮಗ್ ಗೊತ್ತಿರುತ್ತೆ. ಇದನ್ ತಿಂದ್ರೆ ನನ್ಗೆ ಹಿಂಗಾಗತ್ತೆ, ಇದನ್ ತಿಂದ್ರೆ ಚೆನ್ನಾಗ್ ಹೋಗುತ್ತೆ ಅನ್ನೋದು ನಮಗ್ ಗೊತ್ತಿರುತ್ತಲ್ವಾ. ಹಂಗಾಗಿ ಎಲ್ಲಾರ ಆರೋಗ್ಯ ನೋಡ್ಕೊಳ್ಳೋ ನಾವು ನಮ್ಮ ಆರೋಗ್ಯನೂ ಕೂಡ ನಾವು ಸ್ವಲ್ಪ ಮಟ್ಟಿಗಾದ್ರೂನು ಕೇರ್ ಮಾಡ್ಲೇಬೇಕು. ಹಂಗಂತ ಅಂದ್ಬಿಟ್ಟು ನಾವು ಇವತ್ತು ಚೆನ್ನಾಗಿರ್ಬೇಕಾದ್ರೆ ನಮ್ಗೆ ಏನು ಗೊತ್ತಾಗಲ್ಲ. ಅದೇ ನಮ್ಗ್ ಸ್ವಲ್ಪ ಇದಾಗ್ತಿದಂಗೆನೆ ಏನಾದ್ರೂ ಪೇಯ್ನು ಅದು ಇದು ಸೊಂಟ ನೋವು ಇದೆಲ್ಲ ಹೆಣ್ಮಕ್ಳಿಗೆ ಕಾಮನ್ ಆಗಿ ಬಂದೇ ಬರುತ್ತೆ. ಅದ್ರಲ್ಲಿ ನಾವೇನಾದ್ರೂ ನಮ್ಮ ಆರೋಗ್ಯನ ಕೇರ್ಲೆಸ್ ಮಾಡಿದ್ವಿ ಅಂದ್ರೆ ಇನ್ನ ಮುಂಚೆನೆ ಬರುತ್ತೆ.
ಏಜಿಗೆ ಮುಂಚೆನೆ ಇದೆಲ್ಲಾನು ಕೂಡ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಇವಾಗ ರಂಗೋಲಿನ ಬಿಡ್ತಾ ಇದ್ದೀನಿ. 5ರಿಂದ 3 ಬಿಡೋಣ ಅಂತ ಅಂದ್ಬಿಟ್ಟು ಬಿಡ್ತಾ ಇದ್ದೀನಿ. ಏನಾದ್ರು ಅಲ್ಲಿ ಇಲ್ಲಿ ಕೂತಿದ್ದಾಗ, ಟೈಮ್ ಇದ್ದಾಗ ಅಲ್ಲೇ ಒಂದು ಪೇಪರು ಪೆನ್ನು ತಗೊಂಡು ಗೀತಾ ಇರ್ತೀನಿ ರಂಗೋಲಿಗಳನ್ನ. ಇವಾಗ ರಂಗೋಲಿ ಬಿಡ್ಬೇಕಲ್ವಾ, ಹಂಗಾಗಿ, ಯಾಕೆಂದ್ರೆ ಬಿಡ್ಬೇಕಾದ್ರೆ ನನಗೆ ಮಿಸ್ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ನಮ್ಮನೆ ಮುಂದೆ ರಂಗೋಲಿ ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ರಂಗೋಲಿ ಹಾಕೋಣ ಅಂತ ಅನ್ಬಿಟ್ಟು ಯಾವ್ದೋ ಡಿಸೈನ್ ಅನ್ಕೊಂಡಿರ್ತೀನಿ, ಅಲ್ಲಿ ಬಿಡ್ಬೇಕಾದ್ರೆ ಇನ್ಯಾವ್ದೋ ಡಿಸೈನ್ ಹಾಕಿರ್ತೀನಿ ರಂಗೋಲಿನ. ಒಂದ್ ಎರಡ್ ಮೂರ್ ಸಲ ಇದೇ ತರನೇ ಆಗಿದೆ, ಆದ್ರೂನು ತುಂಬಾ ಚೆನ್ನಾಗ್ ಬಂತು. ನಿಮ್ಗೆ ಹೆಂಗ್ ಕಾಣಿಸ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಹೆಂಗ್ ಬಂತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ರಂಗೋಲಿನ ಬಿಡ್ತೀನಿ, ನೀವು ಒಂದ್ಸಲ ಟ್ರೈ ಮಾಡಿ ನಿಮ್ ಮನೆ ಮುಂದೆ. ನಾನು ಆ ಮನೇಲಿ ಗೊತ್ತಲ್ವಾ ನಿಮ್ಗೆ, ಚಿಕ್ಕ ಚಿಕ್ಕ ರಂಗೋಲಿಗಳನ್ನ ಅಷ್ಟೇ ಹಾಕ್ತಿದ್ದಿದ್ದು. ಇಲ್ಲಿ ಎಳೆ ರಂಗೋಲಿ, ಚುಕ್ಕಿ ರಂಗೋಲಿ ಎಲ್ಲಾನು ಕೂಡ ಬಿಡ್ತಾ ಇದ್ದೀನಿ. ಇನ್ನು decision making ಬಗ್ಗೆ ಹೇಳ್ತಿದ್ದೆ ಅಲ್ವಾ, ಅದ್ರಲ್ಲಿ ಏನಾದ್ರೂ ರೈಟ್ ಆಯ್ತು ಅಂತಂದ್ರೆ ಏ ಪರವಾಗಿಲ್ಲ ಅಂತ, ಇವ್ರನ್ನ ಕೇಳಿ ತಗೊಂಡೆ ಅವ್ರನ್ನ ಕೇಳಿ ತಗೊಂಡೆ ಅಂತ ಅಂದ್ರೆ ಏನಾಗುತ್ತೆ ಅಂತ ಕೂಡ ಹೇಳ್ತೀನಿ. ಫಸ್ಟು ನೀವೇನಾದ್ರೂ ಬೇರೆಯವ್ರನ್ನ ಕೇಳಿ ಡಿಸಿಷನ್ನ ತಗೊಂಡ್ರಿ ಅಂದ್ರೆ ಅದು ಫಸ್ಟು ಏನಾದ್ರೂ ಕರೆಕ್ಟ್ ಆಯ್ತಾ, ಓ ನಾನ್ ಹೇಳಿದ್ದಕ್ಕೆ ತಗೊಂಡ್ರು ಅಂತಾರೆ. ಅದೇನೋ ಫೇಲ್ ಆಯ್ತಾ, ನೀನೇ ತಾನೇ ತಗೊಂಡಿದ್ದು, ನನ್ನ ಯಾಕೆ ಕೇಳ್ದೆ, ನನಗ್ ಗೊತ್ತಿತ್ತಾ ಅಂತಾರೆ. ಯಾರು ಕೂಡ ಫೇಲ್ಯೂರ್ಸ್ನ ಅದನ್ನ ಹಂಚ್ಕೊಳಕ್ಕೆ ಬರೋದೇ ಇಲ್ಲ, ಸಕ್ಸಸ್ ಮಾತ್ರ ಹಂಚ್ಕೊಳಕ್ಕೆ ಬರ್ತಾರೆ. ಹಂಗಾಗಿ ಡಿಸಿಷನ್ ಏನೇ ಇದ್ರೂನು ತಪ್ಪೋ ಸರಿನೋ ನೀವೇ ಫಸ್ಟ್ ತಗೊಳ್ಳೋದನ್ನ, ನಿಮ್ ಲೈಫಲ್ಲಿ ಇರೋದನ್ನ ನೀವೇ ತಗೊಳ್ಳೋದನ್ನ ಕಲೀರಿ. decision making ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಇನ್ನು ಈ ರಂಗೋಲಿ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, 5ರಿಂದ 3 ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಆಮೇಲೆ ಕಲರ್ನ ನಾವ್ ಯಾವ ತರ ಮಾಡ್ಕೋಬಹುದು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಇವ್ರು ಬಂದಿದ್ರಲ್ಲ ಪುರೋಹಿತರು, ಅವ್ರು ಒಂದಷ್ಟು ಕಲರ್ ತಂದಿದ್ರು. ಹೆಂಗೆ ಇಷ್ಟು ಚೆನ್ನಾಗಿ ಕಲರ್ನ ಇದ್ ಮಾಡಿದ್ದಾರೆ ಇವ್ರು ಅಂತ ಅನ್ಬಿಟ್ಟು ಕೇಳಿ ನೋಡ್ದೆ. ಅವ್ರೇನ್ ಮಾಡಿದಾರೆ ಗೊತ್ತಾ, ಈ ಮರಳು ಇರುತ್ತಲ್ವಾ, ಮರಳ್ ಜೊತೆಗೆ ಈ ಕಲರ್ಗಳನ್ನ ಮಿಕ್ಸ್ ಮಾಡ್ಕೊಂಡ್ರೆ ಈ ಬಿಸ್ಲಲ್ಲಿ ಹೊಳೆಯುತ್ತಂತೆ. ಹಂಗಾಗಿ ಅಷ್ಟೊಂದ್ ಚೆನ್ನಾಗಿ ಅವರು ಕಲರ್ನ ಇದ್ ಮಾಡ್ತಾರೆ. ಈ ಹೋಮಗಳಲ್ಲೆಲ್ಲ ಬಿಡಿಸ್ತಾರೆ ನೋಡಿ ಅಕ್ಕಪಕ್ಕ, ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ ಅದು. ಒಂದು ಬಾಕ್ಸ್ನ ಇಲ್ಲೇ ಬಿಟ್ಟು ಹೋಗಿದಾರೆ ಅವರು, ನಾನು ಅದ್ರಲ್ಲೇನೆ ಇಟ್ಕೊಂಡಿದೀನಿ. ನಾನು ಒಂದಿನ ಮರಳು ನಮ್ಮ ಮನೆ ಹತ್ರ ಮನೆ ಕಟ್ತಾ ಇದಾರಲ್ಲ ಅಲ್ಲಿ ಹೋಗ್ಬಿಟ್ಟು ತಂದ್ಬಿಟ್ಟು ನಿಮ್ಗೂ ಮಾಡಿ ತೋರ್ಸೋಣ ಅಂತ ಬೆಳಿಗ್ಗೆನೆ ಸ್ಕೆಚ್ ಹಾಕೊಂಡಿದ್ದೀನಿ. ಮರಳು ಒಂದೊಂದ್ಸಲ ಏನಾಗುತ್ತೆ, ಒಂದ್ ಕೈಲಿ ಬರೋ ಅಷ್ಟು ಎಳೆ ನೀಟಾಗಿ ಈ ಕಡೆಯಿಂದ ಬರೋದೇ ಇಲ್ಲ ನೋಡಿ, ಅದು ಮಿಸ್ ಆಯ್ತು. ಹಿಂಗೆ ಎಲ್ಲ ಕಡೆ ಕಮಲದ ತರ ಈ ತರ ಬಿಟ್ಕೋಬೇಕು. ಬಿಟ್ಕೊಂಡು ನೋಡಿ ಈ ತರ ಡಿಸೈನ್ ತುಂಬಾ ಸಿಂಪಲ್ಲು, ಆದ್ರೆ ನೋಡೋದಕ್ಕೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಈ ತರ ರೌಂಡ್ ರೌಂಡ್ ಹೊಡ್ಕೊಂಡು ಎಕ್ಸಸೈಸು ಆದಂಗಾಯ್ತು, ರಂಗೋಲಿ ಬಿಟ್ಟಂಗೂ ಆಯ್ತು. ಎಷ್ಟೊತ್ತು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ರಂಗೋಲಿನ ಬಿಡ್ಬೇಕು. <laughs> ಇದು ಒಂದ್ ದೊಡ್ಡ ರಂಗೋಲಿ, ಅಂದ್ರೆ ಸ್ವಲ್ಪ ಸ್ಪೇಸ್ ಎಲ್ಲ ಜಾಸ್ತಿ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಚುಕ್ಕಿ ಎಲ್ಲ ಅಗಲವಾಗಿ ಬಿಟ್ರೆ ಇದನ್ನ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ನಾನ್ ಚಿಕ್ಕ ಚಿಕ್ಕದಾಗಿ ಚುಕ್ಕಿನ ಇಟ್ಕೊಂಡಿದ್ದೀನಿ, ಹಂಗಾಗಿ ಒಳಗಡೆ ಎಲ್ಲ ಸರ್ಕಲ್ ಎಲ್ಲ ಹಾಕಿದ್ನಲ್ವಾ, ಅದು ದೊಡ್ಡದಾಗಿ ಬಂದ್ರೆ ಈ ಕಮಲದ್ದು ಇದ್ರ ತರ ಅವಾಗ ಚೆನ್ನಾಗಿ ಅನ್ಸ್ತಾ ಇರುತ್ತೆ. ಪೂರ್ತಿ ಕಂಪ್ಲೀಟ್ ಆದ್ಮೇಲೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗ್ ಕಾಣಿಸುತ್ತೆ ರಂಗೋಲಿ. ಎಲ್ಲನ ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಪೂರ್ತಿಯಾಗಿ ರಂಗೋಲಿ ಬಿಡೋದನ್ನ ತೋರಿಸ್ತೀನಿ.
ಈಗ ರಂಗೋಲಿ ಕಂಪ್ಲೀಟ್ ಆಯಿತು. ಒಳಗಡೆ ಬಂದು ನೋಡಿದೆ, ಸ್ವಲ್ಪ ಹೂವು ಎಲ್ಲ ಚೆನ್ನಾಗಿರ್ಲಿಲ್ಲ. ಚೆನ್ನಾಗಿಲ್ದಿರೋ ಹೂವು ಜೊತೆ ಚೆನ್ನಾಗಿರೋ ಹೂವನು ಸೇರ್ಕೊಂಡು ಹಾಳಾಗುತ್ತೆ ಅಂದ್ಬಿಟ್ಟು ಹೂವನ ಕಟ್ಟಿ ಯಾವ್ದು ಚೆನ್ನಾಗಿದೆ ಅದನ್ನ ಆರು ಥರನೇ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹೂವು ಕಟ್ಕೊಳ್ತಾ ಇದ್ದೀನಿ. ಅರ್ಜೆಂಟಲ್ಲಿ ದಾರಾನು ಕೂಡ ಸಿಗ್ಲಿಲ್ಲ, ಹಂಗಾಗಿ ಮೂರೆಳೆ ದಾರ ಬರುತ್ತಲ್ವಾ, ಹಂಗೆ ಅದನ್ನೇನೆ ಬಳಸ್ಕೊಂಡು ಹೂವು ಕಟ್ಕೊಳ್ತಾ ಇದ್ದೀನಿ. ಒಂದು 2.5-3 ಮೊಳ ಆಯಿತು ಹೂವು ದಿಂಡಾಗಿ. ಹಂಗಾಗಿ ಅದನ್ನ ಹೊಸ ಹೂವು ತಂದ್ರೆ ಆಯಿತು ನಾಳೆಗೆ ಅಂತ ಅಂದ್ಬಿಟ್ಟು ಇವಾಗ್ಲೇ ಹೂವು ಎಲ್ಲ ಕಟ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ನ್ಯೂಸ್ ಪೇಪರ್ ಮೇಲೆ ಹಾಕೊಂಡಿದ್ದೀನಿ. ಎಲ್ಲ ಕೂಡ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಕೆಲವೊಂದ್ಸಲಿ ಮನೆನ ಕುತ್ಕೊಂಡೆ ಒರೆಸ್ಬಿಡ್ತೀನಿ, ಯಾಕೆ ಎಕ್ಸಸೈಸು ಆಗುತ್ತೆ ಹಂಗೆ ಇದು ಆಗುತ್ತೆ ಅಂತ ಅಂದ್ಬಿಟ್ಟು.
ಅದೆಲ್ಲ ಹಂಗೇನೆ ಕೆಳಗಡೆ ಎಲ್ಲ ಕುತ್ಕೊಂಡೆ ಒರೆಸ್ಬಿಟ್ಟೆ. ಮುಂಚೆ ಎಲ್ಲ ಒರೆಸ್ತಿದ್ವಲ್ಲ ಮನೇನ, ಅದೇ ಥರನೇ. ಆಮೇಲೆ ಕೆಳಗಡೆ ಮೇಲ್ಗಡೆ ಮಾತ್ರ ನಾನು ಮಾಪಲ್ಲಿ ಒರೆಸ್ಕೊಂಡು ಬಂದೆ. ಮೆಟ್ಲುಗಳನ್ನು ಅಷ್ಟೇನೆ ಕುತ್ಕೊಂಡು ಹಂಗೆ ಒರೆಸ್ಕೊಂಡು ಬಂದ್ಬಿಟ್ರೆ ಆಯ್ತು ಅಂತ ಅಂದ್ಬಿಟ್ಟು ಇಷ್ಟು ಹೂವು ಆಗಿದೆ. ಇವಾಗ ಇದನ್ನ ದೇವ್ರಿಗೆ ಮುಡಿಸ್ಬಿಟ್ಟು ಇವತ್ತು ಅಮ್ಮ ಗೌರಿ ಅಮ್ಮನವ್ರನ್ನ ಪೂಜೆ ಮಾಡ್ತೀವಿ. ಇವತ್ತು ಪಿಕಾಕ್ ಗ್ರೀನು, ಪಿಕಾಕ್ ಬ್ಲೂ ಈ ತರ ಬಟ್ಟೆನ ಧರಿಸಿ ಪೂಜೆನ ಮಾಡ್ತಾರೆ. ಇವಾಗ ರೆಡಿಯಾಗಿ ಪೂಜೆನ ಮಾಡ್ಬೇಕು. ನಿಮ್ಮ ಮನೇಲಿ ನೀವ್ ಹೆಂಗ್ ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ಇಲ್ಲಿ 3 ದಿನ ದುರ್ಗಿ ಅಮ್ಮನವ್ರನ್ನ ಪೂಜೆ ಮಾಡಿದ್ರೆ 3 ದಿನ ಲಕ್ಷ್ಮೀನ ಪೂಜೆ ಮಾಡ್ತೀವಿ, ಇನ್ನ 3 ದಿನ ಸರಸ್ವತಿನ ಪೂಜೆ ಮಾಡ್ತೀವಿ. ದುರ್ಗಿ ಅಮ್ಮನವ್ರನ್ನ ಪೂಜೆ ಮಾಡೋದು ಶಕ್ತಿ, ಧೈರ್ಯ, ಕಾನ್ಫಿಡೆನ್ಸು ಎಲ್ಲ ಸಿಗ್ಲಿ ಅಂತ ಪೂಜೆ ಮಾಡ್ತೀವಿ. ಇನ್ನು ಲಕ್ಷ್ಮಿ ಅಂದ್ರೆ ಎಲ್ಲಾರ್ಗೂ ಗೊತ್ತು, ಹಣಕಾಸು, ಐಶ್ವರ್ಯ, ಅಂತಸ್ತು ಎಲ್ಲ ಸಿಗ್ಲಿ ಅಂತ ಲಕ್ಷ್ಮಿ ಅಮ್ಮನವ್ರನ್ನ ಪೂಜೆ ಮಾಡ್ತೀವಿ. ಇನ್ನು ಸರಸ್ವತಿ ಜ್ಞಾನ, ಬರೀ ಓದೋದ್ ಮಾತ್ರ ಸರಸ್ವತಿ ಅಂತಲ್ಲ, ಎಲ್ಲಾ ತರದ್ರಲ್ಲೂ ಜ್ಞಾನ ಬೇಕೇ ಬೇಕು ನಮ್ಗೆ. ಒಂದು ಕೆಲ್ಸನ ನಾವು ಪರ್ಫೆಕ್ಟ್ ಆಗಿ ಮಾಡ್ತೀವಿ ಅಂತಂದ್ರೆ ಅದಕ್ಕೂ ಕೂಡ ಒಳ್ಳೆ ಜ್ಞಾನ ಇರ್ಬೇಕು. ಅದ್ರಲ್ಲಿ ನಾವು ಆ ಕೆಲ್ಸದ ಬಗ್ಗೆ ತಿಳ್ಕೊಂಡಿರ್ಬೇಕು, ಎಕ್ಸ್ಪೀರಿಯನ್ಸ್ ಇರ್ಬೇಕು ಅಂತೀವಲ್ಲ, ಆ ತರ ಸರಸ್ವತಿ ಒಲ್ದ್ರೇನೆ ಅಲ್ವಾ ಕಲೆ ಆಗ್ಬೋದು, ಎಜುಕೇಶನ್ ಆಗ್ಬೋದು, ಒಂದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋದಾಗ್ಬೋದು, ಇದೆಲ್ಲನೂ ಕೂಡ ಅದ್ರಲ್ಲೇ ಬರುತ್ತೆ ಅಂತ ಹೇಳ್ಬೋದು. ಇವಾಗ ಬೆಳಿಗ್ಗೆನೆ ಮನೆಯವ್ರು ಪೂಜೆ ಮಾಡಿದ್ರು, 2 ದೀಪ ಹಚ್ಬಿಟ್ಟು, ಕಾಮಾಕ್ಷಿ ದೀಪನ ಹಚ್ಚಿರ್ಲಿಲ್ಲ. ಹಂಗಾಗಿ ಇವಾಗ ನಾನು ಬೆಳಗ್ಗೆ ಪೂಜೆನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹೆಣ್ಮಕ್ಳು ನೀವು ಕೆಲಸ ಮಾಡೋದು ಇಷ್ಟ ಅಂತ ಎಷ್ಟೋ ಜನ ಕಾಮೆಂಟ್ ಮಾಡ್ತೀರಲ್ವಾ, ಅದು ನಂಗೆ ತುಂಬಾ ಖುಷಿ ಆಗುತ್ತೆ. Thank you for watching. Thank you.